ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅಮಾಯಕಿಯನ್ನು ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕಂದಾಯ ಇಲಾಖೆ ಅಧಿಕಾರಿಗಳು ಬಸ್ಲೆಸ್ ಆಗಿ ಹಲವಾರು ವರ್ಷಗಳಿಂದ ಬಾವಿನ ಗಿಡಗಳನ್ನು ಹಾಕಿ ಜೀವನ ಮಾಡ್ತಾ ಇದ್ದಂತೆ ರೈತ ಭೂಮಿನ ಒಕ್ಕಲೆ ಅವರೆಲ್ಲ ಬೀದಿ ತಂದಿಟ್ಟಿದ್ದಾರೆ ಅದೇ ಶ್ರೀನಿವಾಸಪುರದಲ್ಲಿ ನಡೆದಿದೆ ನೂರ ಇಪ್ಪತ್ತಾರೇ ಅರಣ್ಯ ಇಲಾಖೆಯ ಒಂದು ಒತ್ತುವರಿ ಕೇಂದ್ರದ ಅರಣ್ಯ ಇಲಾಖೆ ಇಲಾಖೆಯಿಂದ ಆದೇಶ ಆಗಿದೆ ಕೋರ್ಟ್ ಆದೇಶಗಳಾಗಿದೆ ಇವತ್ತು ಬಡವರು ಒಂದು ನ್ಯಾಯ ಶ್ರೀಮಂತರ ಒಂದು ನ್ಯಾಯನಾ ಊರಿಗೆಲ್ಲ ಬುದ್ಧಿ ಹೇಳೋರು ಹಿಂದೆ ಒಂದ್ಸಲ ಎರಡು ಸಾವಿರದ ಎಂಟುನೂರ ಎಕರೆ ಭೂಮಿ ರೈತ ಕಿತ್ಕೊಂಡು ಈಗಲೂ ಇದೇ ಕಥೆ ನಡೀತಿದೆ ಈಗ ಇವ್ರು ಮೂರು ಇಪ್ಪತ್ತಾರು ಎಕಡೆ ಭೂಮಿ ಸಮಾಜಕ್ಕೆ ಬಹಳ ಬುದ್ಧಿ ಹೇಳೋದಲ್ವ ಯಾತಿ ಮೌಲ್ ಶರಣ ಸರ್ಕಾರದಿಂದ ಅದೇ ಕಾರ್ಯ ಕೂಡ ಅದನ್ನೆಲ್ಲ ಆರನೇ ತಾರೀಕು ಕೇಸ್ ಫಿಕ್ಸ್ ಮಾಡಿದ್ರು ಹೇಳಿದ ಗೈಡ್ ಲೈನ್ಸ್ ಕೊಟ್ಟಿದ್ದಾರೆ ಇಷ್ಟು ದಿವಸದಲ್ಲಿ ತನಿಖೆ ಮಾಡಿ ಸರ್ವೆ ಮಾಡಿ ಭೂಮಿಯನ್ನು ಅರಣ್ಯ ಅಂತ ಹೇಳಿ ಅಂತೇಳಿ ನಿಮ್ಮ ಅರಣ್ಯ ಇಲಾಖೆ ಮಂತ್ರಿ ಎಲ್ಲಿದ್ದಾರೆ ಅಲ್ಲೆಲ್ಲ ಎಚ್ ಎಂ ಟಿ ಅಂತೆ ಇದ್ಯಾವ್ದ್ರು ಹಿಡ್ಕೊಂಡು ಇನ್ನು ಭಜನೆ ಮಾಡ್ಕೊಂಡು ಕೂತಾರಲ್ವೇ ಇಲ್ಲೇನು ಮಾಡಿದ್ದಾರೆ ಜಾತ್ರಿ ಆರನೇ ತಾರೀಕು ಫಿಕ್ಸ್ ಆಗಿದ್ದ ಟೈಮನ್ನು ಮುಂದಕ್ಕೆ ಯಾರಾಕಿತ್ತು ತಾಂತ್ರಿಕ ದೋಷ ಜಾತ್ರಿ ತಾಂತ್ರಿಕ ದೋಷ ಕಂದಾಯ ಮಾಡಿದ್ಮೇಲೆ ಒಮ್ಮೆ ಮೌಖಿಕವಾಗಿ ನಿಮ್ಮ ಕಂದಾಯ ಮಂತ್ರಿಗಳು ಏನು ಹೇಳಿದ್ದಾರೆ ಏನು ದೇಶಕ್ಕೆ ಬುದ್ಧಿ ಹೇಳೋರು ಇವರೊಬ್ಬರೇ ಮುಖ್ಯಮಂತ್ರಿ ಅಲ್ಲಿವೆ ಸರ್ಕಾರದ ಅದೆಲ್ಲ ಅದೆಲ್ಲವನ್ನ ಇವತ್ತು ಬದಿಗಿಟ್ಟು ಇವತ್ತು ಯಾವ ರೀತಿ ರಕ್ಷಣೆ ಕೊಟ್ಟರೆ ಕಷ್ಟಪಟ್ಟು ಜೀವನ ಮಾಡತಕ್ಕಂಥ ರೈತರು ಒಂದು ನ್ಯಾಯ ಇಲ್ಲಿ ಲೂಟಿ ಮಾಡಿದ್ರೆ ಒಂದು ನ್ಯಾಯ ಕೊಡ್ತೀರಾ ಇದಕ್ಕೆ ನೆಲೆ ತೆರಬೇಕಾದ ಕೆಜಿಎಫ್ ಕಾರ್ಮಿಕರ ಕಾರ್ಮಿಕರು ಹೋಗ್ತಾ ಇದ್ದೀನಿ ಅವರು ಅದರ ಏನಿದೆ ಅವರಿಂದ ಮಾಹಿತಿಗಳು ತಗೊಂಡು ಏನ್ ಸಾಲು ಮಾಡಿ ಸಾಧ್ಯ ಚುನಾವಣೆಯಲ್ಲಿ ನಿಮ್ಮ ಬಗ್ಗೆ ಮಾತಾಡೋದು